ಕೃಷಿ ಜೊತೆ ವಿರೂಪಾಕ್ಷ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ.
ಸರ್, ತಮ್ಮ ಹೆಸರು?
ಶ್ರೀಕಾಂತ್ ಗೌಡ ಅಂತ ಹೇಳಿ. ನಮ್ದು ಬಂದು ಸೆಲ್ಕೋ ಸೋಲಾರ್ ಲೈಟ್ ಲಿಮಿಟೆಡ್, ಕೊಪ್ಪಳದಲ್ಲಿ ಬ್ರಾಂಚ್ ಇದೆ. ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಪಿ ಎಂ ಸೂರ್ಯಘರ್ದು one kilowatt, two kilowatt, three kilowatt ಎಲ್ಲ ರೂಫ್ ಟಾಪ್ ಸಿಸ್ಟಮ್ ಅನ್ನ ಮಾಡ್ಕೊಡ್ತಾ ಇದೀವಿ. ಸೊ ಒನ್ ಕಿಲೋವಾಟ್ ಅಂದ್ರೆ ನಿಮ್ ಸಬ್ಸಿಡಿ ಬಂದು ಮೂವತ್ ಸಾವಿರ ಸಬ್ಸಿಡಿ ಕ್ಲೈಮ್ ಆಗುತ್ತೆ. ಟೂ ಕಿಲೋವಾಟ್ ಅರವತ್ತು ಸಾವಿರ ಸಬ್ಸಿಡಿ ಕ್ಲೈಮ್ ಆಗುತ್ತೆ. ತ್ರೀ ಕಿಲೋವಾಟ್ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿ ಕ್ಲೈಮ್ ಆಗುತ್ತೆ. ಸೊ ಒನ್ ಕಿಲೋವಾಟ್ ನೀವು ಸೋಲಾರ್ ಹಾಕ್ತೀನಿ ಅಂದ್ರೆ ಪರ್ ಮಂತ್ ಸೋಲಾರ್ ಇಂದ ಬಂದು ಒಂದೂರ ಇಪ್ಪತ್ತು ಯೂನಿಟ್ ಪ್ರೊಡ್ಯೂಸ್ ಮಾಡುತ್ತೆ one kilowatt. So two kilowatt ಬಂದು ಎರಡ್ನೂರ ನಲ್ವತ್ತು ಯೂನಿಟ್ ಪ್ರೊಡ್ಯೂಸ್ ಮಾಡುತ್ತೆ. ತ್ರೀ ಕಿಲೋವಾಟ್ ಬಂದು ಮುನ್ನೂರ ಅರವತ್ತು ಯೂನಿಟ್ ಪ್ರೊಡ್ಯೂಸ್ ಮಾಡುತ್ತೆ. ಡಿಪೆಂಡ್ ಅಪಾನ್ ಕಸ್ಟಮರ್ ಎಷ್ಟು ಯೂನಿಟ್ ಖರ್ಚು ಮಾಡ್ತಾರೆ ಪರ್ ಮಂತ್ ಕರೆಂಟ್ ಇಂದ, ಅದ್ರ ಮೇಲೆ ನಾವು ಸಿಸ್ಟಮ್ ಅನ್ನ ಡಿಸೈನ್ ಮಾಡಿ ಕೊಡ್ತೀವಿ. ಸೊ ಇದು ಬಂದು ಕೆ ಬಿಗೆ ಮತ್ತು ಕಸ್ಟಮರ್ಗೆ ಇಪ್ಪತ್ತೈದು ವರ್ಷ ಅಗ್ರಿಮೆಂಟ್ ಇರುತ್ತೆ. ಸೊ ಇಪ್ಪತ್ತೈದು ವರ್ಷ ಮಟ್ಟ ಕಸ್ಟಮರ್ ಕೆ ಬಿಗಿಂದ ಹೆಚ್ಚುವರಿ ಅಮೌಂಟ್ ಅನ್ನ ಪೇ ಬ್ಯಾಕ್ ಮಾಡ್ಬೋದು ರಿಟರ್ನ್, ಹೆಚ್ಚುವರಿ ಯೂನಿಟ್ ಪ್ರೊಡ್ಯೂಸ್ ಆಗಿತ್ತು ಅಂದ್ರೆ.
ಸರ್, ಇದು ಸೂರ್ಯ ಘರ್ ಅಂದ್ರೆ ಸೂರ್ಯ ಘರ್ ಯೋಜನೆ ಅಷ್ಟೇ ಅಥವಾ ನಮ್ಮ ರೈತ ಬಾಂಧವರು ತಮ್ಮ ಹೊಲದಲ್ಲಿ ಪಂಪ್ ಸೆಟ್?
ಪಂಪ್ಸೆಟ್ ಯೋಜನೆ ಇದೆ, ಸೂರ್ಯಘರ್ನು ಇದೆ. ಪಂಪ್ಸೆಟ್ ಅಂದ್ರೆ P M Kisan P M Kisan ಯೋಜನೆ ಅಂತ ಬರುತ್ತೆ. ಸೊ ಅದರಲ್ಲಿ ನ್ಯಾಷನಲ್ ಪೋರ್ಟಲ್ ಅಪ್ಲಿಕೇಶನ್ ಮಾಡ್ಬೇಕು. ಕಸ್ಟಮರ್ ಹೋಗಿ ಅಪ್ಲಿಕೇಶನ್ ಮಾಡಿದಾಗ ಅದರಲ್ಲಿ ಕಂಪ್ನಿಗಳು ಬರುತ್ತೆ. ಸೊ ಇದರಲ್ಲಿ ನಮ್ ಸೆಲ್ಕೋ ವೆಂಡರ್ ಬರುತ್ತೆ. ವೆಂಡರ್ ಸೆಲೆಕ್ಷನ್ ಮಾಡಿದ್ರೆ ನಾವು ಡೈರೆಕ್ಟ್ ಸೈಟ್ ಬಂದು ವಿಸಿಟ್ ಮಾಡಿ, ಆ ನಂತರ ಕಾಸ್ಟ್ ಎಷ್ಟಾಗುತ್ತೆ ಅಂತ ಕಸ್ಟಮರ್ ತಿಳಿಸ್ತೀವಿ.
ನಮ್ದು ಇಲ್ಲಿ ಕೊಪ್ಪಳದಲ್ಲಿ ಇರೋದ?
ಹಾ, ಕೊಪ್ಪಳದಲ್ಲಿ ಬ್ರಾಂಚ್ ಇದೆ. ಬನ್ನಿಕಟ್ಟೆ ಏರಿಯಾದಲ್ಲಿ we are office ಹಿಂದ್ಗಡೆ ಇದೆ branch.
Thank you sir.
Sir.